ವಿಲ್ಟ್ ಸಮಸ್ಯೆ ಹಾಗೂ ಬಿಂಗಿ ವೈರಸ್ಸು ಮತ್ತು ಅಂಗಮಾರಿ ಸಮಸ್ಯೆನ ತುಂಬ ಜನ ರೈತರು ಫೇಸ್ ಮಾಡ್ತಿದ್ದಾರೆ. ಸೊ ಅದನ್ನು ಎದುರಿಸೋಕ್ಕಾಗದೆ ಸುಮಾರು ಜನ ರೈತರು ಅದನ್ನು ಪರಿಪೂರ್ಣವಾಗಿ ಬೆಳೆ ಬೆಳೆಯೋಕ್ಕಾಗ್ತಾಯಿಲ್ಲ. ನಿಮ್ಮ ತೋಟ ನಾವು ನೋಡ್ದಂಗೆ ಸುಮಾರು ತೋಟಗಳು ಕಂಪೇರ್ ಮಾಡೋ ನಿಮ್ಮ ತೋಟ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ. ನೀವು ಯಾವ ರೀತಿ ಮಾಡಿದ್ದೀರಾ, ಸ್ಟಾರ್ಟಿಂಗಿಂದ ಏನೇನು ಮಾಡಿದ್ದೀರಾ, ಯಾವ ರೀತಿ ಪ್ರಿಕಾಷನ್ಸ್ ಮಾಡಿದ್ದೀರಾ, ಏನೇನು ಸ್ಪ್ರೇಗಳು ಮಾಡಿದ್ದೀರಾ, ಸ್ವಲ್ಪ ನಮ್ಮ ರೈತರಿಗೆ ಹೇಳಿ ಸರ್.
ನಮಸ್ತೆ, Sri Parisaramma Agri Solution YouTube ಚಾನೆಲ್ಗೆ ಸ್ವಾಗತ. ವ್ಯವಸಾಯದ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮ್ಮನ್ನು ಕರ್ಕೊಂಬಂದಿರೋಂಥ ಜಾಗ ಬಂದ್ಬಿಟ್ಟು ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು ಚಿಂತಾಮಣಿ ತಾಲೂಕು ಗುಡಿ ಆಲಂಗಿರಿ ಅಂತ ಒಂದು ಗ್ರಾಮದಲ್ಲಿ ನಮ್ಮ ರೈತರಾಗಿರುವಂತಹ ಪವನ್ ಅನ್ನೋರ ಈ ಒಂದು ಟೊಮೊಟೊ ತೋಟದಲ್ಲಿ ಒಂದು ವಿಡಿಯೋನ ಮಾಡ್ತಿರೋಂಥದ್ದು. ಈ ವಿಡಿಯೋನ ಮುಖ್ಯವಾಗಿ ನಮ್ಮ ಟೊಮೊಟೊ ಬೆಳೆಗಾರರಿಗೋಸ್ಕರ ಈ ಒಂದು ವಿಡಿಯೋನ ಮಾಡ್ತಿರೋದು. ಯಾಕಂದರೆ ಇವತ್ತು ಟೊಮೊಟೊ ಬೆಳೆಗಾರರು ಮುಖ್ಯವಾಗಿ ಅವ್ರು ಎದುರಿಸ್ತಿರೋ ಸಮಸ್ಯೆ ಏನಂದರೆ ವಿಲ್ಟು ಮತ್ತು ಅಂಗಮಾರಿ ಮತ್ತು ಬಿಂಗಿ ವೈರಸ್ಸು. ಈ ಮೂರು ಸಮಸ್ಯೆಗಳಿಂದ ರೈತರು ಟೊಮೊಟೊ ಬೆಳೆನ ಪರಿಪೂರ್ಣವಾಗಿ ಬೆಳೆಯೋಕ್ಕಾಗ್ತಿಲ್ಲ. ಸೊ ಹಾಗಾಗಿ ಈ ಒಂದು ತೋಟನ ಅವರು ಈ ಒಂದು ಎಲ್ಲ ಸಮಸ್ಯೆಗಳನ್ನ ಹತೋಟಿ ಮಾಡ್ಕೊಂಡು ಈ ಒಂದು ಬೆಳೆನ ಬೆಳೆದಿದ್ದಾರೆ. ಸೊ ನಮ್ಮ ಒಂದು ಮಾರ್ಗದರ್ಶನದಲ್ಲಿ ಸೊ ಬನ್ನಿ ಇವತ್ತು ಆ ರೈತರನ್ನ ಮಾತಾಡಿಸ್ತೀನಿ. ಅವ್ರು ಯಾವ ರೀತಿ ಸ್ಟಾರ್ಟಿಂಗಿಂದ ಬೆಳೆದಿದ್ದಾರೆ ಮತ್ತು ಏನೇನು ಈ ಬೆಳೆಗೆ ಉಪಯೋಗ ಮಾಡ್ಕೊಂಡಿದ್ದಾರೆ ಸಾವಯವ ಕೃಷಿ ಪದ್ಧತಿಯಲ್ಲಿ ಅನ್ನೋದು ಅವ್ರ ಬಾಯಿಂದನೇ ಕೇಳಿ ತಿಳ್ಕೊಳ್ಳೋಣ. ಮತ್ತು ಈ ವಿಡಿಯೋನ ದಯವಿಟ್ಟು ಆದಷ್ಟು ನಮ್ಮ ಟೊಮೊಟೊ ಬೆಳೆಗಾರರಿಗೆ ಶೇರ್ ಮಾಡಿ, ಈ ವಿಡಿಯೋನ ಸಂಪೂರ್ಣವಾಗಿ ವಾಚ್ ಮಾಡಿ ಅಂತ ಹೇಳ್ತಾ ಆ ರೈತರನ್ನ ಮಾತಾಡಿಸ್ತೀನಿ. ಬನ್ನಿ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ನಿಮ್ಮ ಒಂದು ಕಿರು ಪರಿಚಯನ ಮಾಡಿಕೊಡಿ ಸರ್ ನಮ್ಮ ರೈತರಿಗೆ.
ಸರ್, ನನ್ನ ಹೆಸರು ಪವನ್ ಅಂತ, ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಗುಡಿ ಆಲಂಗಿರಿ.
ಓಕೆ ಸರ್, ನಿಮ್ಮ ಒಂದು ಟೊಮೊಟೊ ಬೆಳೆ ಅಂದರೆ ಈಗ ನೀವು ಎಷ್ಟು ವರ್ಷದಿಂದ ಈ ಬೆಳೆಗಳು ಬೆಳೀತಾ ಇದ್ದೀರಾ ನೀವು?
ಸರ್, ನಾನು ಪ್ರಾಪರಾಗಿ ಒಂದು 4-5 ವರ್ಷದಿಂದ ಮಾಡ್ತಾಯಿದ್ದೀನಿ. ಇದಕ್ಕೆ ಮುಂಚೆ ನಮ್ಮ ಮಾವ ಮಾಡ್ತಾಯಿದ್ರು, ಇದೇ ನಾನು ಮಾಡ್ತಾಯಿದ್ದೀನಿ ಸದ್ಯಕ್ಕೆ. ಇವಾಗ ನಾನು ಈಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಈಗ ಒಂದು 4-5 ವರ್ಷದಿಂದ ನೀವು ಟೊಮೊಟೊ ಬೆಳೆ ಒಂದೇನಾ ಅಥವಾ ಬೆಲೆ ತರಕಾರಿ ಎಲ್ಲ ಬೆಳೀತೀರಾ?
ಇಲ್ಲ, ಬೇರೆ ಬೀನ್ಸು, ಸೌತೆಕಾಯಿ ಅವೆಲ್ಲ ಮಾಮೂಲಿ ತರಕಾರಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಬೆಳಿತೀವಿ.
ಸೊ ಓಕೆ, ಇದು ಯಾವ ತಳಿ ಸರ್ ಇದು?
ಶಂಪ್ 33.
ಚಾಂಪ್ 33. ಓಕೆ, ಎಷ್ಟು ದಿನದ ಗಿಡ ಇದೆ ಇವತ್ತಿಗೆ?
2 ತಿಂಗಳ ಮೇಲೆ 10 ದಿನ ಆಗಿದೆ ಸರ್. ಇದು 10 ದಿನ ಆಗಿದೆ.
2 ತಿಂಗಳ ಮೇಲೆ 10 ದಿನ ಆಗಿದೆ. ಆಲ್ಮೋಸ್ಟ್ ಇವಾಗ ಸ್ಯಾಂಪಲಿಂಗ್ ಸ್ಟೇಜ್ ಅದು.
ಶಾಂಪಲ್ಲ ನಾಳೆ ಕೀಳಬೇಕು, ಆ್ಯಕ್ಚುಲಿ ಕೀಳಬೇಕು.
ನಾಳೆ ನಾಡಿದ್ದು ಸ್ಯಾಂಪಲ್ ತೆಗಿತಾ ಇದೆ.
ಹ್ಞೂ
ನಮ್ಮ ಟೊಮೊಟೊ ಬೆಳೆಗಾರರಿಗೆ ಈಗ ಪ್ರಸ್ತುತವಾಗಿ ಏನಂದರೆ, ಒಂದು ಟೊಮೊಟೊ ಬೆಳೆಗಾರರಿಗೆ ಬಿಂಗಿ ವೈರಸ್ಸು ಮತ್ತು ಮೇಯ್ನ್ ಪ್ರಾಬ್ಲಮ್ ಏನಂದರೆ ವಿಲ್ಟ್ ಸಮಸ್ಯೆ ಹಾಗೂ ಬಿಂಗಿ ವೈರಸ್ಸು ಮತ್ತು ಅಂಗಮಾರಿ ಸಮಸ್ಯೆನ ತುಂಬ ಜನ ರೈತರು ಫೇಸ್ ಮಾಡ್ತಿದ್ದಾರೆ. ಸೊ ಅದನ್ನು ಎದುರಿಸಾಗದೆ ಸುಮಾರು ಜನ ರೈತರು ಅದನ್ನು ಪರಿಪೂರ್ಣವಾಗಿ ಬೆಳೆ ಬೆಳೆಯೋಕ್ಕಾಗ್ತಾಯಿಲ್ಲ. ಸೊ ಇವಾಗ ನಿಮ್ಮ ತೋಟ ನಾವು ನೋಡ್ದಂಗೆ ಸುಮಾರು ತೋಟಗಳು ಕಂಪೇರ್ ಮಾಡೋ ನಿಮ್ಮ ತೋಟ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ ಮತ್ತು ಯಾವುದೇ ರೀತಿ ಬಿಂಗಿ ವೈರಸ್ ಇಲ್ಲ, ವಿಲ್ಟ್ ಸಮಸ್ಯೆ ಇಲ್ಲ, ಅಂಗಮಾರಿ ಸಮಸ್ಯೆನೂ ತುಂಬ ಹತೋಟಿಗೆ ಬಂದಿದೆ. ಸೊ ಈ ತೋಟಕ್ಕೆ ನಾವು ನಿಮ್ಗೆ ಸ್ಟಾರ್ಟಿಂಗಿಂದ ನಿಮಗೆ ಮಾರ್ಗದರ್ಶನ ಮಾಡಿದ್ವಿ. ಸೊ ನೀವು ಯಾವ ರೀತಿ ಅದನ್ನು ಮಾಡ್ಕೊಂಡಿದ್ದೀರಾ ಅನ್ನೋದು ನಮ್ಮ ರೈತರಿಗೆ ಒಂಚೂರು ಎಕ್ಸ್ಪ್ಲೇನ್ ಮಾಡಿ ಸರ್. ನೀವು ಅಂದರೆ ನೀವು ಯಾವ ರೀತಿ ಮಾಡಿದಿರ, ಸ್ಟಾರ್ಟಿಂಗಿಂದ ಏನೇನು ಮಾಡಿದ್ದೀರಾ, ಯಾವ ರೀತಿ ಪ್ರಿಕಾಷನ್ಸ್ ಮಾಡಿದಿರಾ, ಏನೇನು ಸ್ಪ್ರೇಗಳು ಮಾಡಿದಿರಾ, ಸ್ವಲ್ಪ ನಮ್ಮ ರೈತರಿಗೆ ಹೇಳಿ ಸರ್. ನೀವು ಫಸ್ಟಿಂದ ಏನು ಮಾಡಿದಿರಾ?
ಸೊ ಸ್ಟಾರ್ಟಿಂಗಿಂದನೂ ಮಾಮೂಲಿ ತಿಪ್ಪೆ ಗೊಬ್ಬರ 4 ಲೋಡ್ ಕೊಟ್ಟಿದ್ದೀನಿ, ಕೆಲವು ಮೂಟೆ ಗೊಬ್ಬರ ಕೊಟ್ಟಿದ್ದೀನಿ ಸ್ವಲ್ಪ ಸ್ಟಾರ್ಟಿಂಗ್ ಬೆಡ್ಡಿಗೆ ಮಾತ್ರ ಕೊಟ್ಟಿದ್ದೀನಿ. ಮತ್ತು ಗಾಣಿಗಿಂಡೆ ಸ್ವಲ್ಪ ಕೊಟ್ಟಿದ್ದೀನಿ ಸ್ಟಾರ್ಟಿಂಗ್ ಎಲ್ಲ ಇಷ್ಟು ಬೆಡ್ ಪ್ಲೇಸನ್ನು. ಬಟ್ ಹೋದ ವರ್ಷದಲ್ಲಿ ಇದೇ ಭೂಮಿಯಲ್ಲಿ ಇಲ್ಟು ಸಮಸ್ಯೆ ನಂದು ಫುಲ್ ಎಲ್ಲ ಇಲ್ಟೆ ಬರ್ತಾಯಿತ್ತು ಆ್ಯಕ್ಚುಲಿ. ಅದನ್ನು ಕಂಟ್ರೋಲ್ ಮಾಡ್ಬೇಕಂತ ಏನು ಮಾಡೋದು ಗೊತ್ತಾಗಿಲ್ಲ ನನಗೆ. ಹೋದ ವರ್ಷ ಸ್ವಲ್ಪ ಪರಿಚಯ ಇದೆ, ನೀವು ಪರಿಚಯ ಇದೆ ಇಲ್ಟಿ ಈ ಥರ ಮಾಡಬೇಕಂತ. ಹೋದ ವರ್ಷ ನಾನು ಮಾಡಿರಲಿಲ್ಲ. ಈ ವರ್ಷ ಅದನ್ನ ಕಂಟಿನ್ಯೂ ಮಾಡ್ಬೇಕಂತ ನೀಟಾಗಿ ಫಸ್ಟ್ನಿಂದನೂ ಬೆಡ್ಡಲ್ಲೇ ಫಸ್ಟು ಟೈಮ್ ಕೊಟ್ಟೆ ನಾನು ವೈರಿಗಾನು. ಆಮೇಲೆ ಅದನ್ನ ಕಂಟಿನ್ಯೂ ವಾರಕ್ಕೆ ಒಂದ್ಸರಿ, 2 ವಾರಕ್ಕೆ ಒಂದ್ಸರಿ ಕೊಡ್ತಾಯಿದ್ದೆ.
ಅಂದರೆ ನೀವು ಸ್ಟಾರ್ಟಿಂಗ್ ನಾಟಿ ಮಾಡೋಕ್ಕಿಂತ ಮುಂಚೆ ಬೆಡ್ಗೆ ಒಂದು ಸರಿ ಕೊಟ್ಟಿದ್ದೀರಾ?
ಮುಂಚೆನೂ ಒಂದ್ಸರಿ ಬೆಡ್ಡಿಗೆ ಕೊಟ್ಟಿದ್ದೆ, ಒಂದ್ಸರಿ ಬೆಡ್ಡಿಗೆ ಕೊಟ್ಟಿದ್ದೆ.
ಓಕೆ.
ಮತ್ತೆ ಒಂದು ವಾರ ಬಿಟ್ಟ ಮೇಲೆ ಮತ್ತೆ ಒಂದ್ಸರಿ ಕೊಟ್ಟಿದ್ದೆ, ಮಾಡಿ ಒಂದು ವಾರ ಕೊಟ್ಟಿದ್ದೆ.
ನಾಟಿ ಮಾಡಿದ್ಮೇಲೆ ಒಂದು ವಾರಕ್ಕೆ. ಓಕೆ,
ಮತ್ತೆ ಒಂದು 10 ದಿನಕ್ಕೆ ಒಂದ್ಸರಿ ಕಂಟಿನ್ಯೂ.
ರೆಗ್ಯುಲರಾಗಿ ಕೊಡ್ತಾಯಿದ್ದೀರಾ.
ಸರ್, ನಾನು ಏನೋ ರೈತರಿಗೆ ಹೇಳೋದಂದರೆ ವೈರಿಗನ ಮಾತ್ರ ಕಂಟಿನ್ಯೂ ಆಗಿ ಬಳಸಿದ್ರೆ ಬೇರೆ ಏನು ಬಳಸೋ ಅವಶ್ಯಕತೆ ಇಲ್ಲ ಅನಿಸುತ್ತೆ. ಅಷ್ಟು ನೀಟಾಗಿ ಕೊಡಿ, ಕಾಯಿ ಹೂವು ಎಲ್ಲ ನೀಟಾಗಿ ಬರುತ್ತೆ. ವೈರಿಗನ ಸ್ಟಾರ್ಟಿಂಗಿಂದ ಬೆಡ್ಡಿಗೆ ಕೊಟ್ಕೊಂಡು ಸ್ಟಾರ್ಟಿಂಗ್ ಕೊಟ್ಕೊಂಡು ಹೋಗ್ಬೇಕು. ಒಂದು ವಾರಕ್ಕೆ ಇಲ್ಲ 10 ದಿನಕ್ಕೆ ಒಂದ್ಸರಿ ಆಗಲಿ ಒಂದ್ಸರಿ ಕೊಡಬೇಕು.
10 ದಿವಸಕ್ಕೆ ಒಂದು ಸರಿ, ಒಂದು ಎಕರೆಗೆ ಒಂದು ಪೀಸು ರೆಗ್ಯುಲರಾಗಿ ಕೊಟ್ಕೊಂಡು.
ಹ್ಞೂ ಹೌದು
ಓಕೆ, ನೀವು ಅದೇ ರೀತಿ ಕೊಟ್ಟಿದ್ದೀರಾ. ಸೊ ಆಮೇಲೆ ಇನ್ನೊಂದು ಅಬ್ಸರ್ವ್ ಮಾಡಿದ್ದೇನೆಂದರೆ ಸರ್, ನಿಮ್ಮ ತೋಟದಲ್ಲಿ ಈಗ ಮೇಯ್ನು ಬಿಂಗಿ ವೈರಸ್ಸು ಕಡಿಮೆ ಇದೆ.
ಹೌದು.
ಸೊ ಬಿಂಗಿ ವೈರಸ್ಗೆ ನೀವು ಯಾವ ರೀತಿ ಏನು ಸ್ಪ್ರೇ ಮಾಡಿದ್ದೀರಾ
ಸೊ WELLDONEDEFENDER ಅಂತ ಅದನ್ನು ಸ್ಟಾರ್ಟಿಂಗ್ ಕಾಣಿಸ್ಕೊಳ್ತಾ ಇದ್ದಂಗೆ ಇಲ್ಲ ಅಟ್ಲೀಸ್ಟ್ ಒಂದ್ಸಲ ಮುಂಚೆನೇ ಒಂದ್ಸಲ ಹೊಡೆದ್ಬಿಟ್ರೆ ಬೆಟರ್ ಆ್ಯಕ್ಚುಲಿ.
ಪ್ರಿವೆಂಟಿವ್ ಆಗಿ?
ಒಂದು 2-3 ಸಲ ಹೊಡೆದ್ರೆ ನೀಟಾಗಿ ಏನೂ ಇರಲ್ಲ ಸರ್, ಎಲ್ಲ ಕ್ಲೀನಾಗಿ ಇದಾಗುತ್ತೆ.
ಸೊ ಅದನ್ನು ನೀವು ಕಂಟಿನ್ಯೂ ಮಾಡಿದ್ದೀರಾ.
ಹಾಂ, ಕಂಟಿನ್ಯೂ ಮಾಡಬೇಕು.
ಸೊ ಅದೇ ರೀತಿ ನಿಮಗೆ ಇವಾಗ ಅಂಗಮಾರಿ ಸಮಸ್ಯೆಗೆ ಯಾವ ರೀತಿ ಮಾಡಿದ್ದೀರಾ, ಏನು ಸ್ಪ್ರೇ ಕೊಟ್ಟಿದ್ದೀರಾ?
ಕ್ಯೂರಲ್ಲು ಸೊ ಅದು ಅಷ್ಟೇ.
ಕ್ಯೂರ್ವೆಲ್.
ಸ್ಟಾರ್ಟಿಂಗ್ ನಾನು ಹೇಳೋದಂದರೆ ಬರೋದಕ್ಕೆ ಮುಂಚೆ ಫಸ್ಟ್ ಒಂದು ಸಲ ಹೊಡೆದ್ಬಿಟ್ರೆ ಬೆಟರ್. ಬಂದರೆ ಒಂದು ಹೊಡಿಬೇಕು, ಬರೋದಕ್ಕೆ ಮುಂಚೆ ಒಂದು ಹೊಡೆದ್ಬಿಟ್ರೆ ನೀಟಾಗಿ ಇದಾಗುತ್ತೆ ಅದು.
ಸೊ ಇವಾಗ ನೀವು ಹೇಳೋ ಪ್ರಕಾರ ಹಾಗಾದ್ರೆ WELLDONEDEFENDER ಒಂದು ರೌಂಡು, ಮತ್ತು ಕ್ಯೂರ್ವೆಲ್ ಒಂದು ರೌಂಡು, ಮತ್ತು ವೈರಿಗಾನ್ ಸಾಯಿಲ್ ಅಪ್ಲಿಕೇಶನ್ ಇಷ್ಟೇ ರೆಗ್ಯುಲರಾಗಿ ಕೊಟ್ಕೊಂಡು ಹೋಗ್ತಾಯಿದೆ.
ಹಾಂ, ಕೊಡಬೇಕು ಸರ್. ನಾನು ರೈತರಿಗೆ ಹೇಳೋದು ಇಲ್ಟು ಸಮಸ್ಯೆ ತುಂಬ ಜನಕ್ಕೆ ಇದ್ದಾವೆ, ಬಟ್ ಯಾರೂ ಬೇರೆ ಬೇರೆ ಕೆಮಿಕಲ್ಸ್ ಯೂಸ್ ಮಾಡಿದ್ದಾರೆ.
ಹಾಂ,
ನಾನು ಹೇಳೋದಂದರೆ ವೈರಿಗಾನ್ ಸ್ವಲ್ಪ ದಯವಿಟ್ಟು ಸ್ಟಾರ್ಟಿಂಗಿಂದ ಬಳಸಿದ್ರೆ ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ ಸರ್. ಸುಮಾರು ಜನ ವೀಡಿಯೋಸ್ ಬೇಕಾದರೆ ಚಾನಲ್ ಇದೆ, ಚೆಕ್ ಮಾಡ್ಕೊಳ್ಳಿ ನೀವು. ಮೇ ಬಿ ಅಪ್ಲೋಡ್ ಮಾಡಿದ್ದೆ ನಾನು, ಚೆಕ್ ಮಾಡಿ ನೋಡಿ, ಸುಮಾರು ವೀಡಿಯೋಸ್ ನೋಡಿದ್ದೆ ನಾನು. ಅವ್ರದ್ದು ಆಲ್ಮೋಸ್ಟ್ ಚೆಕ್ ಮಾಡಿದೆ, ಎಲ್ಲರೂ ಬಳಸಿದ್ದಾರೆ ರೈತರು. ಬಳಸೋದು ಯಾವುದೇ ಕಾರಣಕ್ಕೂ ರಿಸಲ್ಟ್ ಬಂದಿಲ್ಲ, ಎಲ್ಲರಿಗೂ ರಿಸಲ್ಟ್ ಬಂದಿದೆ. ದಯವಿಟ್ಟು ಕಂಟಿನ್ಯೂ ಮಾಡಬೇಕಷ್ಟೇ. ರೀಸೆಂಟಾಗಿ ನಮ್ಮ ಚಿಕ್ಕಬಳ್ಳಾಪುರ ಒಬ್ಬ ರೈತರೊಬ್ಬರು ಬಳಸಿದ್ದಾರೆ, ಅವ್ರದ್ದು ಒಂದು ವೀಡಿಯೋ ಅಪ್ಲೋಡ್ ಆಗಿರ್ಬೇಕು ಅನ್ಸುತ್ತೆ ಮೇ ಬಿ.
ಆಗಿದೆ ಆಗಿದೆ.
ಹಾಗೆ ಅವರು ದಯವಿಟ್ಟು ಫೋನ್ ಮಾಡಿ ಕೇಳಿದ್ದೆ ಅವ್ರನ್ನ ಆ್ಯಕ್ಚುಲಿ. ಸರ್ ಅವ್ರು ಹೇಳಿದ್ರು ಗೊತ್ತಾ, ಸ್ಟಾರ್ಟಿಂಗಿಂದನೂ ಕೊಟ್ಟಿದ್ದೀನಿ ಸರ್ ನಾನು, ಬೇರೆ ಏನು ಕೊಟ್ಟಿಲ್ಲ ನಾನು ಕೆಮಿಕಲ್ಸು, ಅದೊಂದೇ ಕೊಟ್ಟದು ಅಂತ ಹೇಳ್ತಾರೆ. ನನಗೆ ಆಶ್ಚರ್ಯ ಆಗಾಯಿತು ಅವ್ರು ಹೇಳಿದ್ದಕ್ಕೆ.
ಇವಾಗ ನಿಮಗೂ ಅದೇ ರೀಸನ್ನಿಂದಲೇ ನಿಮ್ಗೆ ಇದು ವಿಲ್ಟ್ ಕಂಟ್ರೋಲ್ ಬಂದಿರೋದು.
ಹೌದು. ಹ್ಞೂ.
ಓಕೆ, ಈಗ ವಿಲ್ಟಿಗೆ ಅಂತ ನೀವು ಸಪ್ರೇಟ್ ಏನೂ ಕೊಟ್ಟಿಲ್ಲ, ವೈರಿಗಾನ್ ಬಿಟ್ಟರೆ ವಿಲ್ಟ್ಗೆ ಅಂತ ಏನೂ ಕೊಟ್ಟಿಲ್ಲ.
ಇಲ್ಲ ಇಲ್ಲ ಕೊಟ್ಟಿಲ್ಲ.
ಸೊ ವಿಲ್ಟ್ ಅನ್ನೋದು ವೈರಿಗಾನಿಂದನೇ ಕಂಟ್ರೋಲ್ ಬಂದಿದೆ.
ಹ್ಞೂ ಹೌದು.
ಸೊ ಹಾಗಾಗಿ ನಿಮ್ಗೆ ಬೇರೆ ಏನೋ ಅವಶ್ಯಕತೆ ಬಂದಿಲ್ಲ ಸರ್.
ಇಲ್ಲ.
ಇವಾಗ ಸುಮಾರು ಜನ ನೋಡಿ ವಿಲ್ಟ್ಗೆ ಅಂತ ಒಂದು ವೈರಸ್ಗೆ ಬೇರೆ ಬೇರೆ ಥರ ಬೇರೆ ಬೇರೆ ಕಾಂಬಿನೇಷನ್ಸ್ ಅಂದರೆ ಒಂದು ಸರಿಗೆ ಒಂದು, ಇನ್ನೊಂದು ಸರಿಗೆ ಇನ್ನೊಂದು, ಇನ್ನೊಂದು ಸರಿಗೆ ಒಂದು, ಅದೇ ಥರ ಅಂಗಮಾರಿಗೂ ಅಷ್ಟೇ ಬೇರೆ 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 ಫಂಗಿಸೈಡ್ಸ್ ಹೊಡಿತಾರೆ.
ಹ್ಞೂ
ಇವಾಗ ನೀವು ಹೇಳೋ ಪ್ರಕಾರ ವಿಲ್ಟಿಗೆ ವೈರಿಗಾನು, ವೈರಸ್ಗೆ ವೆಲ್ಡನ್ನು ಡಿಫೆಂಡ್ರು ಮತ್ತು ಅಂಗಮಾರಿಗೆ ಕ್ಯೂರ್ವೆಲ್ನ ರಿಪೀಟೆಡ್ ಅದನ್ನೇ ಸ್ಪ್ರೇ ಮಾಡಿದ್ರೆ ಏನೂ ಸಮಸ್ಯೆ ಇಲ್ವಾ?
ಹ್ಞೂ ಇಲ್ಲ ಇಲ್ಲ, ಏನು ಸಮಸ್ಯೆ ಆಗಲ್ಲ ಸರ್.
ಕೆಲವರು ಏನಂದರೆ ಸರ್,
ಸೈಡ್ ಎಫೆಕ್ಟ್ಸು ಏನೂ ಬರಲ್ಲ ಸರ್. ನಾನು ಇಷ್ಟನ ಬಳಸಿ ನೀವೇನು ಬರಲ್ಲ ಮೈನು.
ಎಲ್ಲ ಸರ್ ಕೆಲವು ರೈತರು ಏನು ಗೊತ್ತಾ ಸರ್, ಬಳಸಿರೋ ಪ್ರಾಡಕ್ಟ್ನ ಮತ್ತೆ ಮತ್ತೆ ಬಳಸ್ತಾ ಇದ್ರೆ ಅದು ವರ್ಕ್ ಆಗಲ್ಲ ಅಂತಾರೆ.
ಹ್ಞೂ
ನಿಮ್ಮ ಪ್ರಕಾರ ಈ ಪ್ರಾಡಕ್ಟ್ ಹೆಂಗೆ ವರ್ಕ್ ಆಗುತ್ತೆ?
ಇಲ್ಲ ಇಲ್ಲ ಸರ್, ಕಂಟಿನ್ಯೂ ಮಾಡಿ ವರ್ಕೌಟ್ ಆಗುತ್ತೆ ನಮ್ಮದು.
ಹಾಂ,
ನಾನು ಒಂದೇ ಹೇಳೋದಷ್ಟೇ, ಕಂಟಿನ್ಯೂ ಮಾಡಿ ವರ್ಕೌಟ್ ಆಗುತ್ತೆ.
ಇದು ಕಂಟಿನ್ಯೂ ಮಾಡಿದ್ರೆ ವರ್ಕೌಟ್ ಆಗುತ್ತೆ.
ಸ್ಟ್ಯಾಂಡ್ ಬಿಟ್ಬಿಟ್ರೆ ವರ್ಕೌಟ್ ಆಗಲ್ಲ ಸರ್.
ಹ್ಞೂ
ಓಪನ್ ಹೇಳ್ತೀನಿ ಬೇಕಾದರೆ, ಬಟ್ ಕಂಟಿನ್ಯೂ ಮಾಡಲೇಬೇಕು. ನೀವು ಹೆಂಗಾನ ಮಾಡ್ಕೊಳ್ಳಿ, ಒಂದೆರಡು ಸರಿ ಮಾಡಿದರೆ ಯೂಸ್ ಆಗಲ್ಲ ಸರ್. ಮಾಡಿ ಸ್ವಲ್ಪ ಯೂಸ್ ಆಗುತ್ತೆ, ಬಟ್ ಅದನ್ನು ರಿಸಲ್ಟ್ ಕರೆಕ್ಟಾಗಿ ಸಿಗಲ್ಲ ನಿಮಗೆ. ಅದನ್ನು ನೀಟಾಗಿ ಕಂಟಿನ್ಯೂ ಮಾಡಿದರೆ ರಿಸಲ್ಟ್ 100% ಸಿಗುತ್ತೆ. ಬೇರೆ ಏನು ಬೇಕಾಗಿಲ್ಲ ಅದೊಂದು ಬಿಟ್ಟರೆ, ವೈರಿಗಾನ್ ಬಿಟ್ಟರೆ ಬೇರೆ ಏನು ಬೇಕಾಗಿಲ್ಲ ಅನ್ಸುತ್ತೆ ಸರ್. ನಾನು ಈ ವಿಡಿಯೋ ಮೂಲಕ ಹೇಳೋದು ರೈತರಿಗೆ ಒಂದೇ, ದಯವಿಟ್ಟು ಆದಷ್ಟು ಈ ಕೆಮಿಕಲ್ಸ್ ಬಳಸ್ದಿರ ಆರ್ಗಾನಿಕ್ ಬಳಸಿ ಯೂಸ್ ಮಾಡಿದ್ರೆ ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ತರಕಾರಿ ಬೆಳೆಗಳು, ಟೊಮಾಟೊ ಬೆಳೆಗಂತ ಒಂದೇ ಅಲ್ಲ, ಟೊಮೊಟೊ ಆಗ್ಬೋದು, ತರಕಾರಿ, ನೌಕೋಲ್, ಬೀನ್ಸು, ಇನ್ನು ಹೂ, ಚೆಂಡು ಹೂವು, ಸೆಂಟೆಲ್ಲ, ಇನ್ನೂ ಅನೇಕ ತರಕಾರಿ ಏನು ಬೆಳೀತಾರೋ ಅದಕ್ಕೆ ಆರ್ಗಾನಿಕ್ ಬಳಸಿ ದಯವಿಟ್ಟು ತುಂಬ ಸಂಪೂರ್ಣ ರಿಸಲ್ಟ್ ಬರುತ್ತೆ. ವೆಲ್ಡನ್ ಡಿಫೆಂಡರ್, ಕ್ಯೂರಲ್, ವೈರಿಗಾನ್ ಮತ್ತು ಬಳಸಿ ತುಂಬ ಯೂಸ್ ಆಗುತ್ತೆ ರೈತರಿಗೆ. ಈ ಕೆಮಿಕಲ್ ಬಳಸಿ ಗಿಡ ನಾಶ ಆಗುತ್ತೆ, ಆರೋಗ್ಯ ಜನಕ್ಕೆ ಅಷ್ಟೊಂದು ಆರೋಗ್ಯ ಇರೋದಿಲ್ಲ. ಆರ್ಗಾನಿಕ್ ಬಳಸಿ ರೈತರಿಗೂ ಚೆನ್ನಾಗಿರುತ್ತೆ, ಮತ್ತು ಭೂಮಿ ಚೆನ್ನಾಗಿರುತ್ತೆ, ಎಲ್ಲವೂ ಚೆನ್ನಾಗಿರುತ್ತೆ ಸರ್. ದಯವಿಟ್ಟು ಎಲ್ಲರೂ ಬಳಸಿ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ.
ಸರ್, ಈಗ ರೈತರಿಗೆ ಈ ಮೂಲಕ ನೀವು ಫೈನಲ್ ಆಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಯಾಕಂದರೆ ನಮ್ಮ ಟೊಮೊಟೊ ಬೆಳೆಗಾರ ಇರ್ಬೋದು ಅಥವಾ ತರಕಾರಿ ಬೆಳೆಗಾರ ಇರ್ಬೋದು, ಅವರು ಸುಮಾರು ಸಮಸ್ಯೆಗಳು ಎದುರಿಸ್ತಿದ್ದಾರೆ. ನೀವು ನೋಡ್ದಂಗೆ ವಿಲ್ಟು, ವೈರಸ್ಸು, ಅಂಗಮಾರಿ ಅಂತ. ಸೊ ನೀವು ಬೆಳೆದಿರೋ ಮೆಥಡ್ನ ಅವ್ರಿಗೆ ಸಿಂಪಲ್ಲಾಗಿ ಹೇಳೋದಂದರೆ ಯಾವ ರೀತಿ ಹೇಳೋಕ್ಕೆ ಇಷ್ಟಪಡ್ತೀರಾ ನೀವು?
ಸೊ ಸ್ಟಾರ್ಟಿಂಗ್ ಮೈನು ಬೆಡ್ ಪ್ರಿಪ್ರೇಷನ್ ಕರೆಕ್ಟಾಗಿ ಮಾಡಿಕೊಂಡು ಸ್ಟಾರ್ಟಿಂಗ್ ಏನಾದ್ರು ಈ ವಿಲ್ಟ್ ಸಮಸ್ಯೆ ಇರೋ ಮೈನು ವೈರಿಗಾನ್ ಕೊಟ್ಕೊಂಡು ಸ್ಟಾರ್ಟಿಂಗ್ ವಾರಕ್ಕೊಂದ್ಸರಿ ವಾರಕ್ಕೊಂದ್ಸರಿ ಇಲ್ಲ 10 ದಿನಕ್ಕೊಂದ್ಸರಿ ಕೊಟ್ಕೊಂಡು ಹೋದ್ರೂ ನಡೆಯುತ್ತೆ. ಮತ್ತು ಸ್ಪ್ರೇಯಿಂಗ್ ಮಾತ್ರ ವೆಲ್ಡನ್ ಡಿಫ್ರೆಂಟ್ ಕ್ಯೂರಲ್ 3 ಕೊಟ್ಕೊಂಡು ಆಲ್ಮೋಸ್ಟು ಎಲ್ಲ ಇದು ಕೊಟ್ಟರೆ ಇನ್ನೇನು ಬೇಕಾಗಿಲ್ಲ ಸರ್. ಬೇರೆ ಏನು ಕೆಮಿಕಲ್ಸ್ ಹೊಡೆಯಂಗಿಲ್ಲ, ಆಲ್ಮೋಸ್ಟ್ ಇವೇ ಕೊಡಬೇಕಾಗೋದು. ಬೇರೆ ಏನು ಆಲ್ಮೋಸ್ಟ್ ಅದು ಮಾಡಿ ತೊಡೋದು ಫುಲ್ ಅದೇ ಮಾಡಿರೋದು, ಆಲ್ಮೋಸ್ಟ್ ಅದೇ ಮಾಡಿ ಸರೋಗುತ್ತೆ.
ಅದನ್ನೇ ಚೇಂಜ್ ಮಾಡಿಕೊಂಡು
ಮಾಡಿಕೊಂಡು ಒಂದಿನ ಅದು ಒಂದಿನ ಇದೊಂದು ಚೇಂಜ್ ಮಾಡ್ಕೊಂಡ್ರೆ ಅದೇ ನಡೆಯುತ್ತೆ. ಏನು ಬೇರೆ ಏನು ಕೊಡೋಷ್ಟೇನಿಲ್ಲ ಸರ್. ಆಲ್ಮೋಸ್ಟ್
ಅಂದರೆ ಒಂದು ವಾರ ಅದು, ಒಂದು ವಾರ ಇದು, ವೀಕ್ಲಿ ಒಂದು ರೌಂಡ್ ಸ್ಪ್ರೇ.
ವೀಕ್ಲಿ ವೀಕ್ಲಿ ನೋಡೋಣ ಅಷ್ಟೇ ಸರ್. ಮೈನ್ ಏನಂದರೆ ಈ ವಾರ ಎಲ್ಲರೂ ವಾರಕ್ಕೆ 2 ಸರಿ 3 ಸಲ ಹೊಡ್ಬಿಡ್ತಾರೆ ಅಷ್ಟೇ ಕೆಲವು ಕೆಮಿಕಲ್ಸಿಂದ. ಇದು ಮೈನ್ ಅಂದರೆ ವಾರಕ್ಕೊಂದ್ಸರಿ ಸಹ, ಇಲ್ಲಾಂದ್ರೆ 10 ದಿನಕ್ಕೆ ಒಂದು ಸಲ ಹೊಡೆದ್ರೂ ಗಿಡ ಏನು ಶೇಪಡ್ ಆಗಲ್ಲ, ಹಂಗೆ ಇರುತ್ತೆ ಗಿಡ. ಸ್ಟಾರ್ಟಿಂಗಿಂದ ಹಂಗೆ ಇರುತ್ತೆ ಗಿಡ, ಏನು ಶೇಡ್ ಆಗಲ್ಲ ಗಿಡ. ಮೈನ್ ಅದೇ ಮೈನ್ ರೀಸನ್ ಇದರಲ್ಲಿ. ಈ ಕೆಮಿಕಲ್ ಬಳಸಿದ್ರೆ ಇವಾಗ ಇದು ಸಂಜೆ ಪಟ್ಟಿಗೆ ಸ್ವಲ್ಪ ಡಲ್ ಆಗುತ್ತೆ, ಏನೋ ಸ್ವಲ್ಪ ಕೆಮಿಕಲ್ಸ್ ಇದಾಗುತ್ತೆ. ಬಟ್ ಆರ್ಗ್ಯಾನಿಕ್ ಬಳಸಿದ್ರೆ ತುಂಬ ಯೂಸ್ ಆಗುತ್ತೆ ಸರ್. ಅದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ ರೈತರಿಗೆ. ದಯವಿಟ್ಟು ಇದನ್ನು ವೈರಿಗನ್ನ, ಡಿಫೆಂಡರ್, ಕ್ಯೂರಲ್, ವೆಲ್ಡನ್ ಅಂತ 3-4 ಪ್ರಾಡಕ್ಟ್ಸ್ ಇದ್ದಾವೆ ಆಲ್ಮೋಸ್ಟ್. ಅದೆಲ್ಲ ಬಳಸಿ ದಯವಿಟ್ಟು ತುಂಬ ಯೂಸ್ ಆಗುತ್ತೆ. ಈ ವಿಡಿಯೋ ಆದಷ್ಟು ಎಲ್ಲ ರೈತರಿಗೆ ಶೇರ್ ಮಾಡಿ, ತುಂಬ ರೈತರಿಗೆ ಯೂಸ್ ಆಗುತ್ತೆ. ಯಾಕಂದ್ರೆ ನಮ್ಗೆ ಯೂಸ್ ಆಗಿದೆ ಅಂತ ನಾವು ವಿಡಿಯೋ ಮಾಡ್ತಾಯಿದ್ದೀವಿ, ಇನ್ನೊಬ್ರಿಗೆ ಯೂಸ್ ಆಗಲಿ ಅಂತ ಯೂಸ್ ಆಗುತ್ತೆ ಅಂತ ಧೈರ್ಯ ಮಾಡ್ತಾಯಿದ್ದೀವಿ ಅಷ್ಟೇ. ದಯವಿಟ್ಟು ಎಲ್ಲ ತಿಳಿಸ್ಕೊಡಿ ಅಷ್ಟೇ.
ಆಯಿತು.
ಓಕೆ ಸರ್, ಇಷ್ಟೊತ್ತು ನೀವು ನಮಗೆ ಮಾಹಿತಿ, ನೀವು ಬೆಳೆದಿರೋಂಥ ಬೆಳೆ ತೋಟದ ಬಗ್ಗೆ ಅಥವಾ ನೀವು ಯಾವ ರೀತಿ ಮಾಡಿದ್ದೀರ ಅಂತ ರೈತರಿಗೆ ತಿಳಿಸ್ಕೊಟ್ಟಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು. ಸೊ ಈ ಒಂದು ವಿಡಿಯೋ ಬೇರೆ ರೈತರಿಗೂ ಯೂಸ್ ಆಗುತ್ತೆ ಅಂತ ಅನ್ಕೋತಾ ಇದ್ದೀವಿ. ಸೊ ನೋಡಿದ್ರಲ್ಲ ರೈತರ, ಇದು ನಮ್ಮ ಒಂದು ರೈತರ ಒಂದು ಅಭಿಪ್ರಾಯ. ಸೊ ಈ ರೀತಿ ನೀವು ಟೊಮೊಟೊ ಬೆಳೆನ ರಾಸಾಯನಿಕ ಮುಕ್ತವಾಗಿ ವಿಲ್ಟು, ವೈರಸ್, ಅಂಗಮಾರಿನ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟಿಂಗಿಂದ ವೈರಿಗಾನು ಮತ್ತು ವೆಲ್ಡನ್ ಡಿಫೆಂಡ್ರು ಮತ್ತು ನೆಕ್ಸ್ಟ್ ರೌಂಡಲ್ಲಿ ಕ್ಯೂರಲ್ನ ಸ್ಪ್ರೇ ಮಾಡೋದ್ರಿಂದ ಈ ಒಂದು ಬೆಳೆನ ಬೆಳ್ಕೋಬೋದು ಅಂತ ಹೇಳ್ತಾ, ಹೆಚ್ಚಿನ ಮಾಹಿತಿಗಾಗಿ ನೀವು ನಮ್ಮನ್ನು ಸಂಪರ್ಕಿಸಿ. ಧನ್ಯವಾದಗಳು, ನಮಸ್ಕಾರ.
ಈ ಮಾಹಿತಿ ನಿಮಗೆ ಉಪಯುಕ್ತವಾಯಿತು ಎಂದಾದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಕೃಷಿಕ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಇಂತಹ ಸಹಾಯಕರ ವಿಡಿಯೋಗಳಿಗಾಗಿ ನಮ್ಮ Sri Parisaramma Agri Solution ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಕೃಷಿಯಲ್ಲಿ ಬೆಳೆಯೋಣ, ರೋಗ ನಿವಾರಣೆಗೆ ವೈರಿಗಾನ್ ಬಳಸೋಣ. ಧನ್ಯವಾದಗಳು.